ಹಾಯ್ ಗಾಯ್ಸ್, ನಮ್ಮ ಬಾಸ್ಗೆ ಬೆಳಗ್ಗೆ ವರ್ಕೌಟ್ಗೆ ಹೋಗೋಣ ಅಂತ ಹೇಳಿದೆ, ಎದ್ದೇಳಿಲ್ಲ. ಹಾಗಾಗಿ ವಾಪಸ್ ಮಲ್ಕೊಂಬಿಡು ಅಂತೇಳಿ ಅವನಿಗೆ ಮಲ್ಸ್ಬಿಟ್ಟು
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಮ್ಮ ವರ್ಕೌಟ್ಗೆ ನಾವು ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಹೋದ್ವಿ. ಹಂಗಾಗಿ ಯಾಕಂದರೆ ಸ್ವಲ್ಪ ದೂರ ಇತ್ತು ವರ್ಕೌಟ್ಗೆ. ಬೈಕ್ ಒಯ್ದಿದ್ವಿ, ಆದರೆ ಅಲ್ಲಿ ಬೈಕ್ ಬಿಡೋಕ್ಕೆ ಸರಿಯಾದ ಪ್ಲೇಸ್ ಆಗಿದ್ದಿಲ್ಲ. ಯಾಕಂದರೆ ನಾವು ವರ್ಕೌಟ್ ಮಾಡೋದು ಒಂದು ಕಡೆ, ಆ ಬೈಕ್ ಒಂದು ಕಡೆ ಆಗ್ತಿತ್ತು. ಹಾಗಾಗಿ ಏನೂ ಪ್ರಾಬ್ಲಮ್ ಆಗ್ಬಾರ್ದು ಅಂತೇಳಿ ಬೈಕ್ನೂ ಅಲ್ಲಿಗೆ ಒಯ್ದ್ವಿ. ಒಯ್ದು ಮತ್ತೆ ಪ್ಲೇಸ್ ನೋಡ್ತಾಯಿದ್ವಿ ನಾವು ವರ್ಕೌಟ್ ಮಾಡೋಕ್ಕೆ ಎಲ್ಲಿ ಅಂತೇಳಿ. ಒಂದು ದೊಡ್ಡ ಬಂಡೆ ನೋಡಿದ್ವಿ, ಅದರ ಮೇಲೆ ಹತ್ತಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಬೇರೆ ಬಂಡೆಗೆ ಹೋಗಿ ಟ್ರೈ ಮಾಡಿದ ನಮ್ಮ ಹುಡುಗ. ಆಮೇಲೆ ಮತ್ತೆ ನಾನು ಅದ್ರ ಮೇಲೆ ಹೋಗಿ ನೋಡಿದೆ, ಪರವಾಗಿಲ್ಲ, ಚೆನ್ನಾಗಿತ್ತು ವರ್ಕೌಟ್ ಮಾಡೋಕ್ಕೆ, ಸರಿಯಾದ ಪ್ಲೇಸ್ ಆಗಿತ್ತು. ಆಮೇಲೆ ವ್ಯೂ ಕೂಡ ಚೆನ್ನಾಗಿತ್ತು. ನೋಡ್ಕೊಂಡು ಮತ್ತು ನಮ್ಮ ಸ್ಟ್ಯಾಂಡ್ ಅಂದರೆ ವಿಡಿಯೋ ಮಾಡೋಕ್ಕೆ ಸ್ಟ್ಯಾಂಡ್ ಇದ್ದಿಲ್ಲ. ಹಂಗಾಗಿ ಕಲ್ಲನ್ನ ತೊಗೊಂಬ ಹೋಗು ಇಡಮ್ಮ ಅಂತೇಳಿ ನಮ್ಮ ಹುಡುಗ ಹೋಗಿ ಕಲ್ಲನ್ನ ತೊಗೊಂಬರಕ್ಕಂತ ಹೋದ. ತೊಗೊಂಬಂದು ಮತ್ತೆ ಮೇಲ್ಗಡೆ ಬರ್ತಾಯಿದ್ದ. ಬಂದು ಕೆಟ್ಟ ನೆಕ್ಸ್ಟ್ ಫ್ರೀ ಎಕ್ಸಸೈಸನ್ನ ಸ್ಟಾರ್ಟ್ ಮಾಡಿದ್ವಿ. ಫ್ರೀ ಎಕ್ಸಸೈಸ್ ಅಂದರೆ ಏನಪ್ಪ ಇವ್ರು ಬರೀ ಫ್ರೀ ಎಕ್ಸಸೈಸೇ ಅಂತಿದ್ದಾರೆ ಅಂದರೆ, ಫಸ್ಟ್ ಡೇ ಅಲ್ಲ, ಫಸ್ಟ್ ಡೇ ಸೆಕೆಂಡ್ ಡೇ 2 ದಿನ ಗ್ಯಾಪ್ ಆಯಿತು, ಊರಿಗೆ ಹೋಗಿದ್ವಲ್ಲ. ಹಾಗಾಗಿ ಅದಕ್ಕೆ ಒಂದು ವೀಕ್ ಆದರೂ ಫ್ರೀ ಎಕ್ಸಸೈಸ್ ಮಾಡಲೇಬೇಕು, ಇಲ್ಲಾಂದರೆ ನಮಗೆ ಹೆಲ್ತ್ಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಫ್ರೀ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದ್ವಿ. ಬಾಡಿ ಎಲ್ಲ ಫ್ರೀ ಮಾಡ್ಕೊಂಡ್ವಿ. ಫ್ರೀ ಎಕ್ಸಸೈಸ್ನಲ್ಲಿ ಬಾಡಿ ಜಂಪಿಂಗ್ ಮಾಡಿದ್ವಿ. ಬಾಡಿ ಜಂಪಿಂಗ್ ಮಾಡ್ಕೊಂಡು ಮತ್ತು ನೆಕ್ಸ್ಟ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ಯೋಚನೆ ಮಾಡುವಾಗ ಹೇಳಿದ ಹುಡುಗ, ಏನು ಮಾಡೋಣ ನೆಕ್ಸ್ಟ್ ಅಂತ ಹೇಳ್ದ. ನೀವು ವರ್ಕೌಟ್ ಸ್ಟಾರ್ಟ್ ಮಾಡು, ಆಮೇಲೆ ಬರುತ್ತೆ ಅಂತ ಹೇಳ್ತೀವಿ ನಾವು ಮಾತಾಡ್ತಾಯಿದ್ವಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ನಮ್ಮ ವೀಡಿಯೋಸ್ನ ನೋಡಿದಂಥ ನಮ್ಮ ಫ್ರೆಂಡ್ಸ್ ಈಗ ಅಂತ ಇದ್ದರು, ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ ನೋಡ್ಕೊಳ್ಳಿ ಅಂತೇಳಿ ನಾನು ಹುಡುಗನಿಗೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸ್ಕಿಪ್ಪಿಂಗ್ ಹಗ್ಗನ ಕೊಟ್ಟು ಸ್ಕಿಪ್ಪಿಂಗ್ ಆಡು ಅಂತ ಹೇಳಿದರೆ ಅವನು ಏನೋ ಬೇರೆ ಆಡ್ತಾಯಿದ್ದ. ಹಾಗಾಗಿ ಮತ್ತೆ
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಅಷ್ಟರಲ್ಲಿ ಮತ್ತೆ ರಂಗಣ್ಣವರು ನೋಡ್ಬಿಟ್ಟು ನನಗೆ ಸಾಕಾಯ್ತಪ್ಪ, ಆಗಲ್ಲ ಅಂತೇಳಿದ. ಆಮೇಲೆ ನಾನು ನೆಕ್ಸ್ಟು ಸ್ಕಿಪ್ಪಿಂಗ್ನ ಆಡಿಕೊಂಡು ಹ್ಯಾಂಡನ್ನ ಫ್ರೀ ಮಾಡಿಕೊಂಡೆ ರೈಟ್ ಹ್ಯಾಂಡ್ನಲ್ಲಿ. ಮತ್ತು ನೆಕ್ಸ್ಟ್ ಲೆಫ್ಟ್ ಹ್ಯಾಂಡ್ನಲ್ಲಿ ಟ್ರೈ ಮಾಡೋಕ್ಕೆ ಹೋದೆ, ಆಗಲಿಲ್ಲ. ನೆಕ್ಸ್ಟ್ ಮಾಡ್ತೀನಿ, ಅದನ್ನು ಬಿಡೋಲ್ಲ. ಹಾಗೆ ಮತ್ತೆ ಸೈಡ್ ಸೆಟಪ್ನ ಹೊಡ್ಕೊಂಡೆ. ಸೈಡ್ ಸೆಟಪ್ನ ಹೊಡ್ಕೊಂಡು ಹುಡುಗನಿಗೆ ಹೇಳ್ತಾ ಇದ್ದೆ, ಬಾರೋ ನೀನು ಟ್ರೈ ಮಾಡು ಅಂತೇಳಿ. ಆದರೆ ಅವನ ರಿಯಾಕ್ಷನ್ ಹೀಗಿತ್ತು. ಆದರೂ ಇನ್ನೂ ಒಂದು ಸಲ ಟ್ರೈ ಮಾಡು ಅಂತೇಳಿ ಅವನಿಗೆ ಬಿಟ್ಕೊಟ್ಟೆ. ಆದರೆ ನಮ್ಮ ಹುಡುಗ ಹೊಡೆಯೋ ಸೈಡ್ ಸೆಟಪ್ನ ನೋಡಿ ನನಗೆ ಆಶ್ಚರ್ಯ ಆಯಿತು. ಬೇಡ, ನಾನು ಹೇಳ್ಕೊಡ್ತೀನಿ ತಗೋ ಅಂತೇಳಿ ಸ್ವಲ್ಪರಲ್ಲೇ ನನಗೆ ಗೊತ್ತಿರೋಷ್ಟರಲ್ಲೇ ಸ್ವಲ್ಪ ಹೇಳ್ಕೊಟ್ಟೆ. ಅವನು ಟ್ರೈ ಮಾಡ್ತಾಯಿದ್ದ, ಬಟ್ ಆಗಲಿಲ್ಲ. ಅದಕ್ಕೂ ನಾನು ಮತ್ತೆ ಸಪೋರ್ಟ್ ಕೊಟ್ಟು ಹೇಳಿದೆ. ಅವನು ನೆಕ್ಸ್ಟ್ ಇವತ್ತಲ್ಲ ನಾಳೆ ಅವನಿಗೆ ರೆಡಿ ಮಾಡ್ತೀನಿ ಅಂದ್ಕೊಂಡು ನಾನು ಡಿಪ್ಸ್ನ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಹತ್ತತ್ನ 2 ಸೆಟ್ ಹೊಡೆದೆ. ಹೊಡ್ಕೊಂಡು ಮತ್ತೆ ನೆಕ್ಸ್ಟ್ ಅವ್ನಿಗೆ ಹೇಳ್ತಾ ಇದ್ದೆ, ಬಾರೋ ಡಿಪ್ಸ್ನ ಹೊಡಿಬಾ ಅಂತೇಳಿ. ಆಮೇಲೆ ಅವನು ತಡಿಯೋಣ, ನಾನು ಹಂಗೆ ಬರೋಕ್ಕಾಗಲ್ಲ ಅಂತೇಳಿ ಅವ್ನ ಜಾಕೆಟ್ನೇ ಕಿತ್ತೋಸ್ದ. ಆಮೇಲೆ ಅವ್ನ ಜಾಕೆಟ್ ಕಿತ್ತೋಸ್ಬಿಟ್ಟು ನೋಡೋಣ ಡಿಪ್ಸ್ ಹಿಂಗೆ ಹೊಡೆಯೋದು ಅಂತೇಳಿ ಡಿಪ್ಸ್ ತನ್ನ ರೀತಿಲೇ ಹೇಳ್ಕೊಡ್ತಾ ಇದ್ದ ಡಿಪ್ಸ್ ಹೊಡೆಯೋದನ್ನು. ನಾನು ಅದನ್ನು ನೋಡಿ ನಮ್ಮ ಟ್ರೈನರೇ ಶಾಕ್ ಆಗ್ಬೋದು ಅಂತೇಳಿದೆ. ಆಮೇಲೆ ವಿ ಶೇಪ್ನಲ್ಲಿ ಡಿಪ್ಸ್ ಹೊಡೆದೆ. ಹೊಡೆದು ನಮ್ಮ ಹುಡುಗನಿಗೆ ಬಾರೋ ನೀನು ಹೊಡಿ ಅಂದರೆ ಅವನು ಆಗಲ್ಲಣ್ಣ ಅಂತ ಹೇಳ್ದ. ಮತ್ತು ನೆಕ್ಸ್ಟ್ ವಿ ಶೇಪ್ನಲ್ಲಿ ಟ್ರೈ ಮಾಡಿದ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಅವನ ರಿಯಾಕ್ಷನ್ ಈ ಥರ ಇತ್ತು, ಆಗಲ್ಲಣ್ಣ ಆಗಲ್ಲಣ್ಣ ಅಂತ ಹೇಳ್ಬಿಟ್ಟ. ಆದರೆ ನೀನೇನಣ್ಣ ಹೊಟ್ಟೆಗೆ ಏನು ತಿಂತೀಯ ಅಂದ.
ಎಂಥದ್ದು ಇಲ್ಲ, ಡೋಲೋ 650 ಮಾತ್ರ ಬಿಸಿ ರಾಗಿ ಹಿಟ್ಟು.
ನಾನು ಏನು ತಿಂತೀನಿ ಅಂತೇಳಿ ನಮ್ಮ ಅಕ್ಕ ಹೇಳ್ಕೊಟ್ರು. ಅದನ್ನೇ ಆಮೇಲೆ ಮತ್ತೆ ಪಂಚ್ ಡಿಪ್ಸ್ನ ಟ್ರೈ ಮಾಡಿದೆ. ಅಂದರೆ ಬಹಳ ದಿನ ಆಯಿತು ಪಂಚ್ ಡಿಪ್ಸ್ ಹೊಡೆದು. ಹಾಗಾಗಿ ಅದನ್ನು 10ರಂಗೆ ಹೊಡೆದೆ. ಆದರೆ ಕೈ ನೋಡಿರಿ, ನನ್ನ 10 ಡಿಪ್ಸ್ಗೆ ಈ ಥರ ಆಗಿತ್ತು. ಆದರೂ ಬಿಡಲ್ಲ, ನೆಕ್ಸ್ಟ್ ಮಾಡ್ತೀನಿ ಅಂತೇಳಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಮ್ಮ ಹುಡುಗನಿಗೆ ಸತಾಯಿಸೋದಕ್ಕೆ ಅವನ ರಿಯಾಕ್ಷನ್ ಆ ಥರ ಇತ್ತು. ಆಮೇಲೆ ಬೈಟು ಸೆಟ್ನ ಹೊಡೆಯೋಕ್ಕೆ ಹೇಳಿದೆ, ಅವನೇ ನನಗೆ ಹೇಳ್ಕೊಟ್ಟ. ಅದೇ ರೀತಿಲಿ ನಾನು ಟ್ರೈ ಮಾಡಿದೆ. ನನ್ನ ಮಾಡಿಬಿಟ್ಟು ವರ್ಕೌಟ್ನ ಕ್ಲೋಸ್ ಮಾಡಿದ್ವಿ. ಅಂದರೆ ಮನೆ ಕಡೆ ಪಯಣ ಸಾಗ್ಸೋಕ್ಕೆ ರೆಡಿ ಆಗಿದ್ವಿ. ರೆಡಿ ಆದ್ವಿ. ಮತ್ತು ನೆಕ್ಸ್ಟ್ ಹೇಳ್ತಾಯಿದ್ವಿ, ನೆಕ್ಸ್ಟ್ ನಾಳೆಗೆ ಸ್ವಲ್ಪ ಬೇಗ ಬರೋಣ ಅಂಥೇಳಿ ಒಂದೆರಡು ಪಂಚ್ನ ಕೊಡೋಕ್ಕೆ ಟ್ರೈ ಮಾಡಿದೆ, ಆಗಲಿಲ್ಲ. ಹಾಗಾಗಿ ಮತ್ತೆ ನಾನು ನನ್ನ ಪಾರ್ಟ್ನರು
ನಾ.
ನಾಳೆಗೆ ಬರೋಣ ಅಂತೇಳಿ ಮಾತಾಡಿಕೊಂಡು ಮತ್ತೆ ನಮ್ಮ ಪಯಣನ ಸಾಗಿಸಿದ್ವಿ ಮನೆ ಕಡೆ ಮುಗಿಸ್ಕೊಂಡು. ಮತ್ತು ನಾಳೆ ಬೇಗನೆ ಬರೋಣ ಅಂಥೇಳಿ ನಮ್ಮ ಪಯಣನ ಮನೆ ಕಡೆ ಸಾಗಿಸಿದ್ವಿ. ಮತ್ತೆ ಸಿಗೋಣ ನಾಳೆ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.